Okay
ನಮ್ಮ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಬಹಳ ಸಂಕಷ್ಟದಲ್ಲಿದ್ದಾರೆ.
ಓಕೆ
ಇದು ಬಂಪರ್ ಕ್ರಾಪ್ ಆದ್ರೂ ಕೂಡ ನಮ್ಮ ರೈತರಿಗೆ ಅದು ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ ಅಂದ್ಬಿಟ್ಟು ಸಾಕು.
ಎರಡು ವರ್ಷದಿಂದ ಅಲ್ಲಿ ತೊಗರಿ ಬೆಳೆ ಕೈ ಸಿಗ್ತಾ ಇಲ್ಲ. ಮೊನ್ನೆ ಒಬ್ಬ ರೈತನು ಕೂಡ ಆತ್ಮಹತ್ಯೆ ಮಾಡ್ಕೊಂಡವನೆ. ದಯಮಾಡಿ ಕೃಷಿ ಸಚಿವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು.
ಓಕೆ
ಯಾಕೆ
ಕೃಷಿ ಸಚಿವರಿಗೆ ನಾನು ವಿನಂತಿ ಮಾಡ್ಕೊಂತೀನಿ, ನಿಮ್ಮ ರೈನ್ ಗೇಜ್ ಇನ್ಸ್ಟ್ರೂಮೆಂಟ್ಗಳು ಹಾಳಾಗಿದ್ದಾವೆ. ಪ್ರತಿ ಪಂಚಾಯಿತಿ ಮೇಲ್ಗಡೆ ರೈನ್ ಗೇಜ್ ಇನ್ಸ್ಟ್ರೂಮೆಂಟ್ಗಳಿದ್ದಾವೆ.
ಸನ್ಮಾನ್ಯ ಅಧ್ಯಕ್ಷರೇ, ಏ ಒಂದ್ ಮಿನಿಟ್,
ಪ್ರೋತ್ಸಾಹಧನ ನೀಡಬೇಕು ಅಂತ ಕೇಳ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ದಯಮಾಡಿ.
ಕೂತ್ಕೊಳ್ಳಿ ಅಜಯ್, ಸಿಡೋ.
ನೀವು ಮುಖ್ಯಮಂತ್ರಿಗಳ ಮಕ್ಕಳು, ಅನುಭವ ಜಾಸ್ತಿ ಇರುತ್ತೆ ಅಂತ ಅನ್ಕೋತೀನಿ. ಇದಕ್ಕೇನು ನಾವು ಇನ್ಶೂರೆನ್ಸ್ ಅಲ್ಲಿ ಹೆಚ್ಚು ಹಣವನ್ನ ಕೊಡಿಸ್ಲಿಕ್ಕೆ ಸಾಧ್ಯನೋ ಅದನ್ನೆಲ್ಲ
ಅಲ್ಲಮ ಪ್ರಭು ಪಾಟೀಲ್, ಬಿ ಆರ್ ಪಾಟೀಲ್ ಮತ್ತೆ ಎಲ್ಲ ನಮ್ಮ ಕಲಬುರಗಿ ಜಿಲ್ಲೆ ಸಮಸ್ಯೆ.
ಅದೇ ನೀವು ನೀವು ಈ ಮೂರಲ್ಲಿ ನೀವಿದ್ದೀರಾ?
ಆ ಸರ್, ನಾನು ಇದ್ದೀನಿ ಸರ್ ಅದರಲ್ಲಿ.
ನೀವು ನೀವು ಅಲ್ಲಮ ಪ್ರಭು ಅಲ್ಲ, B R Patil, M Y Patil ಅಲ್ಲ.
ಇಲ್ಲ ಇಲ್ಲ ಸರ್, ನಾನು ನಾನು ಅದರಲ್ಲಿ ಇದ್ದೆ ಸರ್,
ಸರ್ ಆಮೇಲೆ ಕರ್ದಿ ನಾವು ಮಾತಾಡ್ಸಿ ಸಾರ್ಟ್ ಔಟ್
ಸೈನ್
ಸೈನ್
ಮಾಡ್ಕೋತೀವಿ.
ಹಾಕಿದಾರ?
ಮಾಡಿಲ್ಲ
ಓಕೆ ಅಜಯ್ ಸಿಂಗ್.
ಸರ್. ಇದು ಕಲಬುರಗಿ ಜಿಲ್ಲೆ ಅಧಿಕ ಮಳೆ ಹಾಗೂ ಮಂಜುವಿಕೆಯಿಂದ ವಾತಾವರಣದಿಂದ ತೊಗರಿ ಬೆಳೆಗೆ ನೆಟೆ ರೋಗ ತಗುಲಿ ಬೆಳೆ ನಾಶವಾಗಿದ್ದು ರೈತರ ಪರಿಹಾರ ನೀಡುವ ಬಗ್ಗೆ ಮಾನ್ಯ ಕೃಷಿ ಸಚಿವರಿಗೆ ಗಮನ ಸೆಳೆಯುತ್ತೇನೆ.
ಓಕೆ
ಉತ್ತರ ಓದ್ತೀನಿ, ಏನಾದ್ರು ಕ್ಲಾರಿಫಿಕೇಶನ್ ಇದ್ರೆ ಕೇಳ್ಬಿಡಪ್ಪ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಕಲಬುರಗಿ ಜಿಲ್ಲೆ ಅಂದ್ರೆ ತೊಗರಿ ಕಣಜ, ಲ್ಯಾಂಡ್ ಆಫ್ ತುವರ್ದಾಲ್ ಅಂತ ಹೆಸರಿದೆ. ಯಾವಾಗಲೂ ಕೂಡ ತಾವು ಕೊಟ್ಟಿರುವಂತಹ ಒಂದು ಉತ್ತರದಲ್ಲೂ ಕೂಡ ಈ ವರ್ಷ ಸುಮಾರು ಆರು ಲಕ್ಷ ಇಪ್ಪತ್ತೆರಡು ಸಾವಿರ ಹೆಕ್ಟೇರ್ ಅಲ್ಲಿ ತೊಗರಿ ಬಿತ್ತನೆ ಆಗಿರುತ್ತದೆ. ಆದ್ರೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಒಂದು ಸಾಲಿನ ಒಂದು ಮುಂಗಾರು ಹಂಗಾಮಿನಲ್ಲಿ ಜೂನ್ ಮತ್ತು ಜುಲೈಯಲ್ಲಿ ಮಳೆ ಹೆಚ್ಚಾಗಿದೆ, ಸುಮಾರು ಐವತ್ತು ಪ್ರತಿಶತ ಮತ್ತು ಇಪ್ಪತ್ತು ಪ್ರತಿಶತ ಹೆಚ್ಚಾಗಿದೆ. ಆದ್ರೆ ಕಳೆದ ಒಂದು ಮೂರು ತಿಂಗಳಿಂದ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ಅಲ್ಲಿ, ನವೆಂಬರ್ ಅಲ್ಲಿ ಮೈನಸ್ ಸೆವೆಂಟಿ ಒನ್ ಪರ್ಸೆಂಟ್ ಆಗಿದೆ, ಡಿಸೆಂಬರ್ ಅಲ್ಲೂ ಕೂಡ ಮೈನಸ್ ಟ್ವೆಂಟಿ ಫೈವ್ ಪರ್ಸೆಂಟ್ ಆಗಿದೆ ಸರ್. ಇದೆಲ್ಲ ಕಳೆದ ಒಂದು ನಾಲ್ಕು ವಾರದಿಂದ ಮಳೆನೇ ಬಂದಿಲ್ಲ. ಆ ಒಂದು ಕಾರಣದಿಂದ ಕಡಿಮೆ ಆಳ ಮತ್ತೆ ಮಧ್ಯಮ ಆಳದ ಒಂದು ಭೂಮಿಯಲ್ಲಿ ತೇವಾಂಶ ಕೊರತೆಯಿಂದ ತೊಗರಿ ಬೆಳೆ ಎಲ್ಲ ಬಹಳಷ್ಟು ಒಣಗಿರುತ್ತದೆ ಸರ್.
ಯಾರು ಸದಸ್ಯ ಉಳಿದಿದ್ದಾರೆ?
ಅದರಲ್ಲಿ ಒಂದು ತೇವಾಂಶದ ಒಂದು ಕೊರತೆಯಿಂದ ಈ ಒಂದು ಒಣ ಬೇರು ಕೊಳೆ ರೋಗ, ಅದರಿಂದ ನಮ್ಮ ಭಾಗದಲ್ಲಿ ಬಹಳಷ್ಟು ಒಂದು ಬಿತ್ತನೆ ಎಲ್ಲ ಏನಾಗಿದೆ ಅಲ್ಲ, ಹಿಂದೆ ಏನಾಗಿದೆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಈ ಒಂದು ಒಂದು ಡ್ರೈ ರೂಟ್ ಒಂದು ರೋಗ ಅಂತ ಸರ್, ಒಂದು ನೆಟೆ ರೋಗ ಅಂತ, ಅದರ ಮುಖಾಂತರ ಸುಮಾರು ಅಲ್ಲಲ್ಲ ಈಗ ಹೆಂಗೆ ಎರಡ್ ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಒಂದು ಲಕ್ಷ ಎಂಬತ್ತೊಂದು ಸಾವಿರ ಲಕ್ಷ ಹೆಕ್ಟೇರ್ಗೆ ಒಂದು ವಿಶೇಷ ಪ್ರಕರಣ ಅಂತ ಸುಮಾರು ನೂರ ಎಂಬತ್ತೊಂದು ಕೋಟಿ ಮತ್ತು ಬರ ಪರಿಹಾರ, ಬೆಳೆ ವಿಮೆ ಎಲ್ಲ ಸೇರಿದೆ ಸುಮಾರು ಏಳ್ನೂರ ಮೂವತ್ತ್ ಮೂರು ಕೋಟಿ ನಮ್ಮ ಸರ್ಕಾರ ಬಂದಾಗ ಒಂದು ವಿಶೇಷ ಪ್ಯಾಕೇಜ್ ಅಂತ ನಾವು ಕೊಟ್ಟಿದ್ದೀವಿ.
ಅಲ್ಲ, ಇನ್ನು ಗಮನ ಸೆಳೆಯಿರಿ ಅಜಯ್, ಈಗ ಗಮನ ಸೆಳೆಯಿರಿ, ಏನಾಗ್ಬೇಕೀಗ? ಹಾ, ಹಾಗೆ ಹೇಳಿ. ಓಕೆ,
ಈ ವರ್ಷವೂ ಕೂಡ ಕಲಬುರಗಿ ತೊಗರಿಗೆ ಒಂದು ಜಿ ಐ ಟ್ಯಾಗ್ ಇದೆ ಸರ್.
ಅಲ್ಲ ಈಗ ನಿಮ್ಗೆ
ಸೊ ಅದಕ್ಕಾಗಿ ತಾವು ಸರ್ಕಾರ ಈ ಬಾರಿಯೂ ಕೂಡ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ.
ಓಕೆ ಸರಿ,
ಅದಕ್ಕಾಗಿ ವಿಶೇಷ ಒಂದು ಪ್ಯಾಕೇಜ್ ಮಾಡಿ ಒಂದು ಪರಿಹಾರ ಕೊಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮಂತ್ರಿಗಳು.
ನಮ್ಮ ಶಾಸಕರು ಹೇಳಿದ್ದೆಲ್ಲ ನನಗೆ ಮನವರಿಕೆ ಆಗಿದೆ. ಕ ನೆಟ್ಟೆ ರೋಗ ಕಳೆದ ಬಾರಿ ಹಿಂದಿನ ಸರ್ಕಾರ ಘೋಷಣೆ ಮಾಡೋದ್ರು, ನಾವು ಬಂದ ಮೇಲೆ ರೈತರು, ನಾನು ಮೊದಲೇ ಹೇಳಿದೆ, ಘೋಷಣೆ ಯಾರೇ ಮಾಡಲಿ ರೈತರು ವಿಚಾರ ಬಂದಾಗ ನಾವು ಮಾಡಲೇಬೇಕಾಗತ್ತೆ ಅಂತ ಇನ್ನೂರ ಇಪ್ಪತ್ತ ಮೂರು ಕೋಟಿಯನ್ನು ನಾವು ಕೊಟ್ಟು ಅವ್ರು ಘೋಷಣೆ ಮಾಡಿದ್ರು, ಪೇಮೆಂಟ್ ಮಾಡಲಿಲ್ಲ. ನಮ್ಮ ಅಶ್ವಥ್ ನಾರಾಯಣ್ ಸಾಹೇಬರು ಹಾಗೆ ಹೋಗ್ಬಿಟ್ರು. ಸೊ ಜನರು ಟಾಟಾ ಹೇಳಿದ್ರಂತ.
ಓಕೆ
ಈಗ ಈ ವಿಚಾರದಲ್ಲಿ ಇದರಲ್ಲಿ ಅವ್ರು ಹೇಳಿದಾಗೆ ಮೊದಲು ಮಳೆ ಚೆನ್ನಾಗಾಗಿದೆ, ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ನಲ್ಲಿ ಮಳೆ ಕಡಿಮೆ ಆಗಿದೆ, ಕಪ್ಪು ಮಣ್ಣು ತೇವಾಂಶ ಕಡಿಮೆ ಆಗಿ ಮಂಜು ಬಿದ್ದು ಇದೆಲ್ಲ ಆಗಿ ಒಂದಷ್ಟು ಈ ಕೆಲವು ಮ್ಯಾಕ್ರೋ ಫೋಮಿಯಾ ಫೋಮಿನಾ ಅಂತ ಹೇಳಿ ಒಂದು ಶಿಲೇಂಧ್ರ ಅಂತ ಒಂದು ರೋಗ, ಹಾಗಾಗಿ ಸ್ವಲ್ಪ ಅದು ಡ್ಯಾಮೇಜ್ ಆಗಿದೆ. ಇದರಲ್ಲಿ ನಮ್ಮಲ್ಲಿ ಈ ಫಸಲ್ ಬಿಮಾ ಇನ್ಶೂರೆನ್ಸ್ ಯೋಜನೆಯಲ್ಲಿ ಕ್ಲೈಮ್ ಮಾಡೋಕ್ಕೆ ಅವಕಾಶ ಇದೆ. ನಾವು ಸಾಕಷ್ಟು ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಎಲ್ಲ ಕಡೆ ಪ್ರಚಾರ ಮಾಡಿ ನಮ್ಮ ಶಾಸಕರಿಗೆಲ್ಲ ರಿಕ್ವೆಸ್ಟ್ ಮಾಡ್ತೀವಿ. Ninety eight ninety pers ninety nine percent ಸರ್ಕಾರ ದುಡ್ಡು ಕಟ್ಟುತ್ತೆ ಪ್ರೀಮಿಯಂನ, ಜನ ಕಟ್ಟೋದು ಒಂದು ಭಾಳ ಮಿನಿಮಮ್ ಇದು. ಅದು ಎಲ್ಲ ಮಾಡಿದ್ರೆ ಈ ಥರದ ಪ್ರಾಬ್ಲಮ್ ಎಲ್ಲ ತಪ್ಪುತ್ತೆ.
ಸರಿ,
ಸೊ ಅದನ್ನ ಇನ್ನೂ ಅವೇರ್ನೆಸ್ ಬರ್ತಾ ಇಲ್ಲ, ಮಾಡ್ತಾ ಇಲ್ಲ. ನಾವೆಷ್ಟೇ ಇಲಾಖೆಯವ್ರು ಪ್ರಚಾರ ಮಾಡಿದ್ರು ಎಲ್ಲ ಶಾಸಕರು ಅದ್ರ ಜೊತೆಯಲ್ಲಿ ಸ್ಥಳೀಯ ಸಂಸ್ಥೆಗಳು ನಿಂತರು ಮಾತ್ರ ಇದಾಗುತ್ತೆ.
ಓಕೆ,
ಈ ಆ ಇದರಲ್ಲಿ ಎಪ್ಪತ್ತೊಂದು ಕೋಟಿ ಈಗಾಗಲೇ ಒಂದು ಲಕ್ಷದ ಎಪ್ಪತ್ತು ಸಾವಿರ ಜನ ರಿಜಿಸ್ಟರ್ ಮಾಡಿದ್ರು, ಕ್ಲೈಮ್ ಮಾಡಿದ್ದಾರೆ. ಅದನ್ನು ಮಂಜೂರು ಮಾಡಿದ್ದೀವಿ ಇಲಾಖೆಯಿಂದ ಮತ್ತು ಜಿಲ್ಲಾ ಆಡಳಿತದಿಂದ, ಡಿ ಸಿ ಅವರಿಂದ ಎಲ್ಲ ಆಗಿದೆ. ಎಪ್ಪತ್ತೊಂದು ಕೋಟಿ ಪರಿಹಾರ ಹೋಗುತ್ತೆ. ಮತ್ತು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ನಲ್ಲೂ ಸಹ ಅದು ಇನ್ನೊಂದು ಸ್ವಲ್ಪ ಹೆಚ್ಚುವರಿ ಹಣ ಬರುತ್ತೆ. ನಾವು ಇದರಲ್ಲಿ ಎನ್ ಡಿ ಆರ್ ಎಫ್ ಬರಲ್ಲ, ಎಸ್ ಡಿ ಆರ್ ಎಫ್ ಬರಲ್ಲ. ಇದಕ್ಕೆ ಯಾವಾಗಲೂ ನಾವು ಪದೇ ಪದೇ ವಿಶೇಷ ಅನುದಾನ ಅಂತ ಹೇಳಿ ಮಾಡ್ಲಿಕ್ಕೆ ಹೋದ್ರೆ ಬಹಳಷ್ಟು ಇಡೀ ರಾಜ್ಯದಲ್ಲಿ ಈ ಥರ ಸಮಸ್ಯೆಗಳು ಬರುತ್ತೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ದಯಮಾಡಿ, ನೀವು ಮುಖ್ಯಮಂತ್ರಿಗಳ ಮಕ್ಕಳು, ಅನುಭವ ಜಾಸ್ತಿ ಇರುತ್ತೆ ಅಂತ ಅನ್ಕೋತೀನಿ.
ಕೂತ್ಕೊಳ್ಳಿ ಅಜಯ್, ಸಿಟ್ ಡೌನ್.
ಈಗ ನಮ್ಮಂಗೆ ನೀವು ಜಾಸ್ತಿ ಕೇಳಬಾರ್ದು, ಕಡಿಮೆ ಕೇಳಬೇಕು.
ಎಲ್ಲ ಕಡಿಮೆ ಅಲ್ಲ
ಕಾನೂನು ವ್ಯವಸ್ಥೆ ಎಲ್ಲ ನೋಡ್ಬೇಕಾಗತ್ತೆ.
ಅಲ್ಲ,
ಅದರಿಂದ ಬಹುಶಃ ಆ ರೈತರಿಗೆ ಈ ಸಲ ಬಹಳ ಬಹಳ ಚೆನ್ನಾಗಾಗಿದೆ, ಸ್ವಲ್ಪ ಕೊನೆಯಲ್ಲಿ ಮಳೆ ವ್ಯತ್ಯಾಸದಿಂದ ಆಗಿದೆ.
ಓಕೆ,
ಇದಕ್ಕೇನು ನಾವು ಇನ್ಶೂರೆನ್ಸ್ ಅಲ್ಲಿ ಹೆಚ್ಚು ಹಣವನ್ನ ಕೊಡಿಸ್ಲಿಕ್ಕೆ ಸಾಧ್ಯನೋ ಅದನ್ನೆಲ್ಲ ಮಾಡ್ತೀವಿ.
ಎನ್ ಶೈಲೇಂದ್ರ
ಅಧ್ಯಕ್ಷರೇ, ಸದನದ ಗಮನಕ್ಕೆ ತರ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದು ದಯವಿಟ್ಟು ಕ್ಷಮಿಸಬೇಕು ಮಾನ್ಯ ಕೃಷಿ ಸಚಿವರಿಗೆ, ಇದನ್ನ ನಾನು ಮುಂಚೆ ತಿಳಿಸಿಲ್ಲ. ಮಧ್ಯಾಹ್ನ ಬಿ ಆರ್ ಪಾಟೀಲ್ ಸಾಹೇಬರು, ನಾವು ಅಲ್ಲಮ ಪ್ರಭು ಪಾಟೀಲ್ ಅವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಭೇಟಿಯಾದ್ವಿ ಸರ್. ಇದು ಕಲಬುರಗಿಗೆ ಮಾತ್ರ ಸೀಮಿತ ಆಗಿಲ್ಲ, ನಾಲ್ಕೈದು ಜಿಲ್ಲೆನಲ್ಲಿ ವ್ಯಾಪಕವಾಗಿ ಹರಡಿದೆ. ಇದು ನೆಟ್ಟೆ ರೋಗ ತರ ಅಲ್ಲ ಅಧ್ಯಕ್ಷರೇ, ಇದು ಒಣಬೇರು ಕೊಳೆ ರೋಗ ಅಂತ, ಡ್ರೈ ರೂಟ್ ಇದು ಅಂತ ಬಂದಿದೆ.
ಒಣಬೇರು ರೋಗ ಅಂತ ಇದು
ಇದು ಬಂಪರ್ ಕ್ರಾಪ್ ಆದ್ರೂ ಕೂಡ ನಮ್ಮ ರೈತರಿಗೆ ಅದು ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ ಅಂದ್ಬಿಟ್ಟು ಸಾಕಷ್ಟು ಸಾಹೇಬ್ರು ಹೇಳ್ದಂಗೆ ಇನ್ಶೂರೆನ್ಸ್ ಅನ್ನ ನಾವು ಸಾಕಷ್ಟು ಕ್ಲೇಮ್ ಮಾಡಿಸ್ಬೋದು ಅಧ್ಯಕ್ಷ. ಆಲ್ಮೋಸ್ಟ್ ಎಪ್ಪತ್ತರಿಂದ ಎಪ್ಪತ್ಮೂರು ಕೋಟಿ ರೂಪಾಯಿ ಅಷ್ಟರಲ್ಲಿ ನಾವು ಮಾಡಿಸಿದೀವಿ ಆಗ್ಲೇ. ಆದ್ರೆ ಬಹಳಷ್ಟು ಜನ ಈ ಇನ್ಶೂರೆನ್ಸ್ ವ್ಯಾಪ್ತಿ ಹೊರಗಡೆ ಇದೆ ಇದಾರೆ ಮಾನ್ಯ ಸಚಿವರೇ.
ಈಗ ಏನಾಗಬೇಕು ಹೇಳಿ?
ಸೊ ಅದನ್ನ ಅದಕ್ಕೋಸ್ಕರ ನಾವು ಸ್ಪೆಷಲ್ ಕೇಳ್ತಾ ಇರೋದು ವಿನಃ ಅದು ನಾವು ಬೇರೆ ಯಾವುದೇ ದುರುದ್ದೇಶದಿಂದ ಇಲ್ಲ.
ಅಲ್ಲಿ ಪತ್ರದಲ್ಲಿ ಏನಿದೆ?
ಯಾವ್ದ್ಯಾವ್ದು ಇನ್ಶೂರೆನ್ಸ್ ಇದ್ದಾರೆ ಮಾಡಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಕೃಷಿ ಸಚಿವರಿಗೆ ಇವತ್ತು ಮಧ್ಯಾಹ್ನ ಆ ಅವರು ಇದನ್ನ ಈ ಪ್ರಸ್ತಾವನೆಯನ್ನ ಮುಂದೂಡ್ಲಿಕ್ಕೆ ಹೇಳಿದ್ದಾರೆ. ಅದು ಸದನದ ಮೂಲಕ ಜನರಿಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದು ಪರಿಶೀಲನೆ ಮಾಡಿಬಿಟ್ಟು ಕೃಷಿ ಸಚಿವರು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಬೇಕು. ಬರೇ ಕಲಬುರಗಿದಲ್ಲ, ಎಲ್ಲಾ ಜಿಲ್ಲೆಗಳದಂತ ಕೂಡ ಬರ್ದಿದ್ದಾರೆ.
ಓಕೆ,
ಸರ್ ನಮ್ಗೆ ಮಾನ್ಯ
ಆಯ್ತು ಆಯ್ತು.
ಅದನ್ನ ತಲುಪಿಸ್ತೀನಿ.
ಸಚಿವರೇ ಮಾನ್ಯ ಸಚಿವರೇ ಒಂದ್ ನಿಮಿಷ, ನಮ್ಗೆ ಒಂದ್ ನಿಮಿಷ ತಾವು ಮಾತಾ ತಾವು ಮಾತಾಡ್ತೀರಿ, ನಮ್ಗೆ ಅವಕಾಶ ಬಂದಾಗ ನಾವು ಮಾತಾಡ್ತೀರಂದ್ರೆ ಹೆಂಗೆ?
ಅಧ್ಯಕ್ಷ, ನಾವು ಒಂದೆರಡು ಮಾತಾಡ ಒಂದ್ ನಿಮಿಷ.
ಅದೇನದು
ಈಗ ಡಾಕ್ಟರ್ ಸ್ವಾಮಿನಾಥನ್ ವರದಿಯಂತೆ ತಾವು ಎಂ ಎಸ್ ಪಿ ಒಂದು ಹನ್ನೆರಡು ಸಾವಿರ ನೀಡಬೇಕು ಸರ್.
ಅವರ ಅಜಯ್, ನೀವು ಗಮನ ನಿಮ್ಗೆ ಏನಾಗ್ಬೇಕು ಹೇಳಿದ್ದೀರಿ, ಆಯ್ತು, ಅದು ಹೇಳಿದ್ರಲ್ಲ.
ಅದು ಅದು ಕೊಡಬೇಕು, ಒಂದು ಪ್ರೋತ್ಸಾಹಧನ ಸರ್ಕಾರ ವತಿಯಿಂದ ನೀಡಬೇಕಂತ ನಾನು ಕೇಳ್ತಾ ಇದ್ದೀನಿ
ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳೇ ಇವತ್ತು ಭೇಟಿ ಮಾಡಿ ಅವರು ಕೃಷಿ ಸಚಿವರಿಗೆ ಲೆಟರ್ ಬರ್ತಿದ್ದಾರೆ, ಪರೀಕ್ಷೆ ಕರೆದು ಮಂಡಿಸಿ ಅಂತ ಹೇಳಿ. ಅದಕ್ಕಿಂತ ಜಾಸ್ತಿ ಮುಸ ಇದ್ರೆ ನೀವು ಕಲ್ಯಾಣ ಕರ್ನಾಟಕಕ್ಕೆ ನೀವು ಅಧ್ಯಕ್ಷರಾಗಿದ್ದೀರಿ, ಐದು ಸಾವಿರ ಕೋಟಿ ಇದೆ, ಸ್ವಲ್ಪ ಕೊಡಿ ಅದರಿಂದ ನೀವು ಅದರಲ್ಲಿ ಅದ್ರಲ್ಲಿ ಕೊಡ್ಬೋದಲ್ಲ.
ಸರ್. ಅದು ನಾವು ಪರಿಹಾರ ಕೊಡಕ್ಕೆ ಅವಕಾಶ ಇಲ್ಲ ಸರ್. ಈಗ ನಮ್ಮ ನಮ್ಮ ರೈತರಿಗೆ ಕೊಡಬೇಕು ಅಂತ ಸರ್ ಅವಕಾಶ ಕೊಡ್ರಿ ಸರ್, ನಾವು ಕೊಡ್ತೀವಿ ಖಂಡಿತವಾಗಿ.
ಸದ್ಯದಲ್ಲಿ ಪ್ರೊವಿಷನ್ ಮಾಡಿಸಿ, ಎಲ್ಲದಕ್ಕೆ ಪ್ರೊವಿಷನ್ ಮಾಡಿ, ಇದಕ್ಕೆ ಪ್ರೊವಿಷನ್ ಮಾಡುದಿಲ್ಲ, ರೈತರಿಗೆ ಪ್ರೊವಿಷನ್ ಮಾಡಿ.
ಈಗ ಸನ್ಮಾನ್ಯ
ಅಧ್ಯಕ್ಷ
ಸರ್, ನೀವು ಪೀಠದಿಂದ ತಪ್ಪು ಡೈರೆಕ್ಷನ್ ಕೊಡಕ್ಕಾಗಲ್ಲ
ಅಧ್ಯಕ್ಷ, ತಡಿಯ
ಅಧ್ಯಕ್ಷ ಅಧ್ಯಕ್ಷ ಕೆಲವು ಸರಿ ಕರೆಕ್ಟ್ ಆಗಿ ಮಾತಾಡ್ತಿರಲ್ಲ ನೀವು, ಕೆಲವು ಸರಿ ಕರೆಕ್ಟ್ ಆಗಿ ಮಾತಾಡ್ತಿರಲ್ಲ ನೀವು. ಮುಂದೆ ಐದ್ ಸಾವಿರ ಕೋಟಿ ಕೊಡಿ ಅಂತ ಹೇಳ್ತಿರಲ್ಲ.
ಯಾರು ಯಾರು ಇಲ್ವಲ್ಲ, ಅದಕ್ಕೆ ಕರೆಕ್ಟ್ ಆಗಿ ಮಾತಾಡ್ತಾವ್ರೆ ಇವಾಗ.
ಇಲ್ಲ, ಅಮೆಂಡ್ಮೆಂಟ್ ತರ್ಬೇಕು, ಅದಕ್ಕೆ ಹಂಗ ಆಗೋದಿಲ್ಲ.
ಅಧ್ಯಕ್ಷ ಪ್ರೊವಿಷನ್ ಮಾಡಿಸಿ ಅದರಲ್ಲಿ.
ನಾನು ಕೇಳ್ತೀನಿ, ನಮ್ಮ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ಬಹಳ ಸಂಕಷ್ಟದಲ್ಲಿದ್ದಾರೆ,
ಓಕೆ ಓಕೆ,
ಸನ್ಮಾನ್ಯ ಅಧ್ಯಕ್ಷ, ಏ ಒಂದ್ ಮಿನಿಟ್.
ಪ್ರೋತ್ಸಾಹಧನ ನೀಡಬೇಕು ಅಂತ ಕೇಳ್ತೇನೆ.
ಕಳೆದ ಕಳೆದ ಎರಡು ವರ್ಷಗಳಿಂದ ತೊಗರಿ ಬೆಳೆ ಅಲ್ಲಿ ಕೈಗೆ ಸಿಗ್ತಾ ಇಲ್ಲ.
ನೀವು ಹೋಗ್ಬೇಡಿ, ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷೆ, ನಾಲ್ಕೈದು ಜಿಲ್ಲೆಗಳಲ್ಲಿ
ಇಷ್ಟ ಜನ ಕೂತು ಅದಕ್ಕೆ ಮೆಚ್ಚುಗೆ ಹೋಯ್ತು, ಇಷ್ಟು ಜನ ಕೂತ್ಕೊಂಡಿದ್ದಾರಲ್ಲ, ಅಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿ.
ಅಧ್ಯಕ್ಷ, ಕಳೆದ ನಾಲ್ಕೈದು ನಾಲ್ಕೈದು ಜಿಲ್ಲೆಗಳಲ್ಲಿ ಅಧ್ಯಕ್ಷೆ ಎರಡು ಎರಡು ವರ್ಷದಿಂದ ಅಲ್ಲಿ ತೊಗರಿ ಬೆಳೆ ಕೈಗೆ ಸಿಗ್ತಾ ಇಲ್ಲ.
ಲಾಸ್ಟ್ ಲಾಸ್ಟ್ ಸುರೇಶ್ ಅವರ
ಮೊನ್ನೆ ಒಬ್ಬ ರೈತನು ಕೂಡ ಆತ್ಮಹತ್ಯೆ ಮಾಡ್ಕೊಂಡವನೆ. ದಯಮಾಡಿ ಕೃಷಿ ಸಚಿವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು.
ಓಕೆ,
ಯಾಕೆಂದ್ರೆ ಅಲ್ಲಿ ಮಳೆ ಆದ್ರೂ ಕೂಡ ಅಲ್ಲಿ ಬೇರ್ತು ಒಣಗಿ ಅಲ್ಲಿ ಇದು ಆ ತರ ಅನಾಹುತ ಆಗಿದೆ.
ಫಿನಿಶ್.
ದಯಮಾಡಿ ರೈತರ ಬಗ್ಗೆ ಕಾಳಜಿ ಇಟ್ಕೊಂಡು ಅವ್ರಿಗೆಲ್ಲ ಏನು ನಮ್ಮ ಶಾಸಕರು ಕೇಳಿದ ರೀತಿನಲ್ಲಿ ಅವ್ರಿಗೆಲ್ಲ ಒಂದು ಪರಿಹಾರವನ್ನು ಒದಗಿಸ್ಕೊಡ್ಬೇಕು ಅಂತ ನನ್ನ ಒತ್ತಾಯ.
ಮೊನ್ನೆ ಅಧ್ಯಕ್ಷರೇ, ವಿಜಯಪುರ ಮತ್ತು ಬೆಳಗಾವಿನಲ್ಲೂ ಸಹ ಅಥಣಿ ತಾಲೂಕಿನಲ್ಲಿ ಕೆಲವು ಭಾಗದಲ್ಲಿ ಒಂದು ಹೋಬಳಿ ಮಾತ್ರ ಈ ಥರ ಆಗಿದೆ. ಈಗ ನಮ್ಮ ಅವರು ಸಹ ನಮ್ಮ ಕ್ಯಾಬಿನೆಟ್ ಕೊಲೀಗ್ಗೆ ಸಚಿವರು, ಕ್ಯಾಬಿನೆಟಲ್ಲಿ ಅವರು ಇರ್ತಾರೆ, ಚರ್ಚೆ ಮಾಡೋಣ. ಬಟ್ ಆದರೆ ಇದು ಪ್ರಾಕ್ಟಿಕಲ್ ಆಗಿ ಸ್ವಲ್ಪ ಒಂದು ಒಂದ್ ಕಡೆ ಇನ್ಸೂರೆನ್ಸ್ ಕ್ಲೈಮ್ ಇದೆ, ಇನ್ನೊಂದ್ ಕಡೆ ಇನ್ಸೂರೆನ್ಸ್ ಇಂದ ಹೊರಗಡೆ ಬಂದವರು, ಇದೆಲ್ಲ ಕಾಂಪ್ಲಿಕೇಟೆಡ್ ಆಗುತ್ತೆ ಟೆಕ್ನಿಕಲಿ, ಲೀಗಲಿ.
ಡಾಕ್ ಎಸ್
ಎನಿವೆ, ಸೊ ಈಗ ಮುಖ್ಯಮಂತ್ರಿಯವ್ರ ಗಮನಕ್ಕೆ ತಂದು ಚರ್ಚೆ ಮಾಡ್ತೀವಿ, ಯಾವುದು ಸಾಧ್ಯತೆ ಅನ್ನೋದ್ರ ಬಗ್ಗೆ ಪರಿಶೀಲನೆ.
ಗಮನ ಸೆಳೆಯುವ ಸೂಚನೆ ಅಲ್ವಾ?
ಒಂದ್ ಒಂದೇ ಒಂದೇ ಸೆಕೆಂಡ್, ನಾನು ಜಾಸ್ತಿ ಟೈಮ್ ತಗೊಳಲ್ಲ.
ಆಯ್ತು, ಓಕೆ.
ಕೃಷಿ ಸಚಿವರಿಗೆ ನಾನು ವಿನಂತಿ ಮಾಡ್ಕೊಂತೀನಿ, ನಿಮ್ಮ ರೈನ್ ಗೇಜ್ ಇನ್ಸ್ಟ್ರೂಮೆಂಟ್ಗಳು ಹಾಳಾಗಿದ್ದಾವೆ. ಪ್ರತಿ ಪಂಚಾಯಿತಿ ಮೇಲ್ಗಡೆ ರೈನ್ ಗೇಜ್ ಇನ್ಸ್ಟ್ರೂಮೆಂಟ್ಗಳಿದ್ದಾವೆ, ಹಾಳಾಗಿದೆ.
ಹೊಸ ಕೇಸಾಗಿ
ಅದನ್ನ ಯಾರೋ ಔಟ್ಸೋರ್ಸ್ ಮಾಡಿಸಿದ್ದೀರಿ, ಅವ್ರು ರಿಪೇರಿ ಮಾಡ್ತಾ ಇಲ್ಲ ಎರಡು ವರ್ಷದಿಂದ. ನಾನು ನೋಡಿ, ಅಲ್ಲಿ ನಮ್ಮ ಜಿಲ್ಲಾ ಮಂತ್ರಿ ಇದ್ದಾರೆ, ಭಾರಿ ದೊಡ್ಡ ಗಲಾಟೆ ಆಯ್ತು.
ಓಕೆ,
ಇನ್ಶೂರೆನ್ಸ್ ತಗೊಳೋದು ಹೆಂಗೆ ನಾವು ರೈನ್ ಗೇಜ್ ಸ್ಟೇಷನ್ ಇಲ್ಲದೆ ಇದ್ರೆ?
ಆಯ್ತು ಸರ್.
ಹೀಗಾಗಿ ತೊಂದರೆ ಆಗಿದೆ. ದಯವಿಟ್ಟು ನೀವು ಇಲಾಖೆ ವತಿಯಿಂದ ರೈನ್ ಗೇಜ್ ಸ್ಟೇಷನ್ಗಳನ್ನು, ಇನ್ಸ್ಟ್ರೂಮೆಂಟ್ಗಳನ್ನು ಸರಿಪಡಿಸಿ.
ಖಂಡಿತ ಮಾಡಿಸ್ ಖಂಡಿತ ಮಾಡ್ಸೋಣ ಸರ್.
ಡಾಕ್ಟರ್.